Hi friends, good morning ಎಲ್ಲರಿಗೂ. ಫ್ರೆಂಡ್ಸ್, ಇದು ಬುಧವಾರದ vlog. ಇವತ್ತು ಚಿಕ್ಕ ವಿಡಿಯೋ ಇರುತ್ತೆ, ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮಗೆ ಗೊತ್ತಿರೋಂಗೆ ಬೆಳಗ್ಗೆ ನಾನು ಜಾಸ್ತಿ ರೊಟ್ಟಿನೇ ಮಾಡ್ತೀನಿ. ಹಾಗಾಗಿ ರೊಟ್ಟಿ ಮತ್ತು ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಕುಡಿಯೋದಕ್ಕೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿತೀನಿ. ಹಾಗೆ ಇವತ್ತು ಜೋಳದ ರೊಟ್ಟಿ ಮತ್ತು ಹೆಸರು ಕಾಳು ಗಸಿ ಥರ ಮಾಡಿದ್ದೀನಿ, ನೋಡ್ಬೋದು. ಉದುರು ಪಲ್ಯ ಮಾಡಿಲ್ಲ, ಸ್ವಲ್ಪ ತೆಳುವಾಗಿರಲಿ ಅಂತ ಈ ರೀತಿ ಮಾಡಿದ್ದೀನಿ. ಒಂದೇ ಥರ ಪಲ್ಯ ಮಾಡಿ ಮಾಡಿ ಬೋರಾಗಿದ್ದರೆ ಈ ಥರ ಡಿಫ್ರೆಂಟಾಗಿ ಮಾಡ್ತಾ ಇರಬೇಕು. ಹಾಗೆ ರೊಟ್ಟಿ ಕೂಡ ಮಾಡ್ತಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ರೊಟ್ಟಿ ಮಾಡ್ತಿದ್ದೀನಿ, ಪಲ್ಯ ರೆಡಿ ಮಾಡಿ ಇಟ್ಕೊಂಡು ರೊಟ್ಟಿ ಮಾಡ್ತಿದ್ದೀನಿ. ಮತ್ತು ಬೇರೆ ಇನ್ನೊಂದು ಟಿಫನ್ ಏನು ಮಾಡಿಲ್ಲ, ರೊಟ್ಟಿ ಪಲ್ಯ ಎರಡೇ ಮಾಡಿದ್ದೀನಿ ಬಾಕ್ಸಿಗೂ, ಹಾಗೆ ಬೆಳಗ್ಗೆ ತಿಂದು ಹೋಗ್ತಾರೆ ಅಂತ. ಮಗ ದೀಪ ಎಲ್ಲ ಹಚ್ಚಿ ಸ್ಕೂಲಿಗೆ ರೆಡಿಯಾಗಿದ್ದಾನೆ ಫ್ರೆಂಡ್ಸ್. ಇವತ್ತು ಬುಧವಾರ ಕಲರ್ ಡ್ರೆಸ್ಸು. ಇವತ್ತು ನಮ್ಮ ಮನೇಲಿ TV on ಮಾಡಿದ್ದಾರೆ ನೋಡಿ. ಬೆಳಗ್ಗೆ TV on ಮಾಡಲ್ಲ ನಮ್ಮ ಮನೇಲಿ ಹೆಚ್ಚಾಗಿ, ನಮ್ಮ ಮನೆಯವರು ಹಾಕಿದ್ದಾರೆ. ಹಸ್ಬೆಂಡ್ ಕೂಡ ಇವಾಗ ಬೇಗನೆ ಹೋಗೋದು, 8:30ಗೆ ಡ್ಯೂಟಿ ಅವ್ರಿಗೆ. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಇವಾಗ ಸ್ವಲ್ಪ ನನಗೆ ಆರಾಮ ಅನ್ನಿಸ್ತು. ಅವ್ರು ಹೋಗೋವರೆಗೂ ಅವಸರನೇ ಅಲ್ವಾ ಬೆಳಗ್ಗೆ ಎದ್ದ ತಕ್ಷಣ. ಇವತ್ತು ಪೂಜೆ ಮಾಡೋದಿಲ್ಲ, ಸ್ವಲ್ಪ ಹಿಟ್ಟು ಅದು ಹಿಟ್ಟು ಮಾಡಿಸ್ಕೊಂಡು ಬಂದಿದ್ರು ಅನ್ನಲ್ವ, ಅದನ್ನೆಲ್ಲ ಜರಡಿ ಹಿಡಿಯೋದಿದೆ. ನಿನ್ನೆ ಕೆಲಸ ಇತ್ತು ಅಂದು ನಾನು ಹೊರಗಡೆ ಹೋಗಿದ್ದೆ, ಹಾಗಾಗಿ ಬಟ್ಟೆ ಕೂಡ ವಾಶ್ ಮಾಡೋದಿದೆ 2 ದಿನದ್ದು. ಈಗ ನಾನು ಟಿಫನ್ ತಿಂತಾಯಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಹೆಸರು ಕಾಳು ಪಲ್ಯ, ಶೇಂಗಾ ಚಟ್ನಿ ಮಾಡಿದ್ನಲ್ವ ಮೊನ್ನೆ, ಅದು ಇತ್ತು, ಜೋಳದ ರೊಟ್ಟಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ. ನಂದು ಟಿಫನ್ ತಿಂದು ಮತ್ತು ಮನೆ ಕೆಲಸಗಳೆಲ್ಲ ಆದಷ್ಟು ಆಯಿತು. ಹಿಟ್ಟು ಜರಡಿ ಹಿಡಿಬೇಕು ಅಂತ ಹೇಳಿದ್ನಲ್ವ, ಹಿಡಿದು ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡಿ ಸ್ನಾನ, ತಲೆಗೆ ಇವತ್ತು ಎಣ್ಣೆ ಹಾಕಿದ್ದೀನಿ. ಬಟ್ಟೆ ನೋಡ್ಬೋದು, ನಿನ್ನೆದು ಇವತ್ತಿಂದು, ಮತ್ತು ಹಸ್ಬೆಂಡ್ದು ಬಟ್ಟೆ ಇತ್ತು, ಜಾಸ್ತಿ ಇತ್ತು ಇವತ್ತು. ಬಟ್ಟೆ ಎಲ್ಲ ತೊಳೆದೆ. ಮತ್ತು ಮೇಲ್ಗಡೆ ಆ ಕಡೆ ಈ ಕಡೆ ಗಿಡಗಳಿರೋದ್ರಿಂದ ಎಲೆಗಳೆಲ್ಲ ಉದುರ್ತಾನೆ ಇರುತ್ತೆ. ಇಲ್ಲೆಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸಿದೆ. ಇಲ್ಲೂ ಕೂಡ ನೋಡಿ, ಇಲ್ಲಿ ಕಸ ಗುಡಿಸ್ಕೊಂಡಿದ್ದೀನಿ. ಗಿಡಗಳಿಗೆಲ್ಲ ನೀರು ಹಾಕಿ ಬಟ್ಟೆ ಒಣಗಿಸಿದ್ದೀನಿ. ಎಷ್ಟು ಶಾಂತವಾಗಿದೆ ನೋಡಿ ಮನೆ. ಅಂದರೆ ಮಕ್ಕಳು ಸಂಜೆ ಮತ್ತು ಬೆಳಗ್ಗೆ ಟೈಮು ಅಕ್ಕಪಕ್ಕ ಮನೆಯಲ್ಲೆಲ್ಲ ಮಕ್ಕಳಿರ್ತಾರಲ್ವ, ಗಲಾಟೆ ಇರುತ್ತೆ. ಇವಾಗ ಸೈಲೆಂಟ್ ಇರುತ್ತೆ ನಮ್ಮ ಏರಿಯಾ. ಹಿಟ್ಟೆಲ್ಲ ಜರಡಿ ಹಿಡ್ದಿದ್ದೀನಿ. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಜಾಸ್ತಿ ಇರುತ್ತೆ. ಕೆಳಗಡೆ ದೊಡ್ಡ ಡಬ್ಬಿಯಲ್ಲಿ ಹಾಕಿಟ್ಟಿದ್ದೀನಿ.
ಎಲ್ಲ ಸ್ವಲ್ಪ ಆದಷ್ಟು ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ ಅಡುಗೆ ಮನೇನ. ಒಂದೇ ಸರಿ ನಾನು ಕ್ಲೀನ್ ಮಾಡೋದಂತಲ್ಲ, ಒಂದೊಂದು ದಿನ ಒಂದೊಂದು ಅಡುಗೆ ಮನೆ, ರೂಮು, ಬಾತ್ರೂಮು ಈ ರೀತಿ ಕ್ಲೀನ್ ಮಾಡ್ತಾ ಇರ್ತೀನಿ.
ಸ್ವಲ್ಪ ಪಲ್ಯ ಇತ್ತು, ಹಾಗೆ ಅನ್ನಕ್ಕೆ ಇಟ್ಟಿದ್ದೀನಿ.
ಇದು
ಇವಾಗ ನಾನು ಒಬ್ಬಳೇ ಊಟ ಮಾಡೋದು. ಆದಷ್ಟು ಬುಧವಾರ ನಾನು ಸ್ವಲ್ಪ ಕ್ಲೀನಿಂಗ್ ಇದ್ದೇ ಇರುತ್ತೆ.
ನೈಟು ಫ್ರೆಂಡ್ಸ್, ನಿನ್ನೆ ಉಪ್ಪಿನಕಾಯಿ ಹಾಕಿದ್ದೆ, ನಿನ್ನೆ ವಿಡಿಯೋದಲ್ಲಿ ನೋಡಿರ್ತೀರ. ಅದಕ್ಕೆ ಒಗ್ಗರಣೆ ಹಾಕಬೇಕು ಅಂತ ಹೇಳಿದ್ನಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಕಾಸಿ ಬೆಳ್ಳುಳ್ಳಿ ಹಾಕಿದ್ದೀನಿ ಒಗ್ಗರಣೆಗೆ. ಮತ್ತು ಸ್ವಲ್ಪ ಖಾರ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಖಾರ ಉಪ್ಪು ಇನ್ನೂ ಸ್ವಲ್ಪ ಬೇಕು ಅಂದರು, ಹಾಗಾಗಿ ಅಚ್ಕಾರದ ಪುಡಿ ಮತ್ತು ಪುಡಿ ಉಪ್ಪನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಿದ್ದೀನಿ.
ಉಪ್ಪು, ಖಾರ,
ತುಂಬಾ ಚೆನ್ನಾಗಾಗಿದೆ ಫ್ರೆಂಡ್ಸ್. ನಿಂಬೆ ಹಣ್ಣಿನ ಉಪ್ಪಿನಕಾಯಿ ತುಂಬ ಚೆನ್ನಾಗಾಗಿತ್ತು.
ಸ್ವಲ್ಪ ಖಾರ ಹಾಕಿಲ್ಲ, ಖಾರ ಹಾಕಿದ್ದೀನಿ ನೋಡಿ.
ಈಗ ಒಗ್ಗರಣೆ ಹಾಕಿದ್ದೀನಿ. ಈಗ ಒಂದು ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ ನೋಡಿ. ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಈ ಥರ ದೊಡ್ಡ ಡಬ್ಬಿಲಿ ಹಾಕಿಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಚಿಕ್ಕದು ಎರಡು ಡಬ್ಬಿ ಆಯಿತು ನೋಡಿ, ಈ ರೀತಿ ಬಂದಿದೆ. ಇವತ್ತು ಬುಧವಾರ ಅನ್ನಲ್ವ, ಹಾಗಾಗಿ ತುಂಬ ದಿನ ಆಗಿತ್ತು ನಾನ್ ವೆಜ್ ಇರಲಿಲ್ಲ. ಎಗ್ ತರಿಸಿದ್ದೆ, ಎಗ್ ಸಾಂಬಾರು ಮಾಡಿದ್ದೀನಿ. ಯಾವುದೇ ರೆಸಿಪಿನ ಇವತ್ತು ಶೇರ್ ಮಾಡ್ಕೊಂಡಿಲ್ಲ, ಸಿಂಪಲ್ಲಾಗಿ vlog ಮಾಡಿದ್ದೀನಿ. ಮೊಟ್ಟೆ ಸಾಂಬಾರು ಫ್ರೆಂಡ್ಸ್, ಒಂದೇ ಊಟಕ್ಕೆ. ನಾಳೆ ಮತ್ತೆ ಗುರುವಾರ ಅಲ್ವಾ, ಹಾಗಾಗಿ ರೊಟ್ಟಿ ಇತ್ತು. ಮಧ್ಯಾಹ್ನ ಕೂಡ ಅನ್ನ ಮಾಡಿದ್ದೆ, ಹಾಗಾಗಿ ಸಾಂಬಾರು ಮಾಡಿದೆ. 4 ಎಗ್ ಬೇಯಿಸಿದ್ದೀನಿ, ಮತ್ತು ಒಂದು 3 ಎಗ್ಗು ಒಡೆದು ಹಾಕಿ ಸಾಂಬಾರು ಮಾಡಿದೆ. ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಇತ್ತು. ಮತ್ತು ಮೊನ್ನೆದು ರೊಟ್ಟಿ ಇತ್ತು, ಅದನ್ನು ನಾನು ತವಾದ ಮೇಲೆ ಇಟ್ಟು ಬಿಸಿ ಮಾಡಿ ಇಟ್ಟಿರ್ತೀನಿ, ಕಟಕ್ ರೊಟ್ಟಿಯಾಗಿರುತ್ತೆ. ಬಿಸಿ ಬಿಸಿ ನಾನ್ ವೆಜ್ಜು ಸಾಂಬಾರು ಇರ್ಬೋದು, ಎಗ್ ಸಾಂಬಾರು, ತರಕಾರಿ ಸಾಂಬಾರಿಗೆ ಈ ರೊಟ್ಟಿ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ, ನಮಗೆ ತುಂಬಾ ಇಷ್ಟ. ನೋಡಿ ಈ ರೀತಿ ಹಾಕ್ಕೊಂಡಿದ್ದೀನಿ ನಾನು. ನಮಗೆ ಏನೇ ಇದ್ದರೂ ಈ ಕಟಕ್ ರೊಟ್ಟಿಗೆ ಸ್ವಲ್ಪ ಗ್ರೇವಿ ಥರ ಈ ಥರ ಎಗ್ ಸಾಂಬಾರೆಲ್ಲ ಚೆನ್ನಾಗಾಗುತ್ತೆ. ರೊಟ್ಟಿ ಇಲ್ಲ ಅಂದರೆ ಮುದ್ದೆ ಮಾಡಿರ್ತೀನಿ. ಎಗ್ ಸಾಂಬಾರಿಗೆ ಮುದ್ದೆನೂ ಸೂಪರಾಗಿರುತ್ತೆ. ರೊಟ್ಟಿ ಇತ್ತಲ್ವ, ಹಾಗಾಗಿ ಮಾಡಲಿಲ್ಲ. ಓಕೆ ಫ್ರೆಂಡ್ಸು, ಇವತ್ತಿನ ನನ್ನ ರೋಟಿನೂ ಹೀಗಿತ್ತು. ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ ಬುಧವಾರದ ರೋಟಿನೂ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.